ಓ ಅಗಸ್ತ್ಯ ನಕ್ಷತ್ರ, ಕಡಲ ಕುಡಿದಿಟ್ಟ ದಿವ್ಯಾತ್ಮನು ನೀನು. ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವಿ ಎಂಬುವುದು ಗೊತ್ತಾಗದಿ ಮಣ್ಣಿನ ಮಡಿಲ ಮಕ್ಕಳಿಗೆ. ಮೂರು ಪಾದಗಳಿಂದ ಮೂರು ಲೋಕಗಳನ್ನು ಆಕ್ರಮಿಸಿಕೊಂಡ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ದಿಟ್ಟಿಗೆ. ಓ ಮಹತೋ ಮಹಿಮನೆ, ನಿನ್ನೆದೆಯೋಳು ಮಲಗಿರುವ ಅಗ್ನಿರಸ ಕಡಲನೇ ಕೆರಳಿಸಿ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಭೋರ್ಗರೆವ ಸಮುದ್ರವನ್ನೇ ನಿನ್ನೆದೆ ಉಸಿರಿನಿಂದ ಕೆರಳಿಸಿ ನನ್ನೆದೆಯೊಳಗುರುಳಿಸು. ಗುಡುಗು ಮಿಂಚುಗಳ ಸಂಚಯ ಮಾಡಿ ಎನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸಿ. ಓ ನನ್ನ ತಂದೆಯೇ, ಗುರುದೇವ ದ್ರೋಣಾರ್ಯರೇ, ಕಪಟತನದಿಂದ ನಿನ್ನಂ ಕೊಂದ ಕೌಂತೇರ ಕಣ್ಣೀರಿನೊಡನೆ ನಿನಗೆ ದುಃಖಾಶ್ರುಗಳನ್ನು ಅರ್ಪಿಸುವೆನಲ್ಲದೆ ಕೊರಿಯ ಕಣ್ಣೀರಿನಿಂದ ದುಃಖಾಶ್ರುಗಳನ್ನು ಅರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವೆನಲ್ಲದೆ ಬರಿಯ ಪಿಂಡ ಪ್ರದಾನ ಮಾಡಲಾರೆ. ಕಂಪನು ಖರೀಫ ನರಭೇದ ಯಜ್ಞರಂಗದಲ್ಲಿ ಪಾಂಡವರ ಮೆದುಳಿನ ಮಲ್ಲಿಗೆಯ ಹಾರವನ್ನು ಕೌರವೇಶನ ಕೊರಳಿಗೆ ಹಾಕುವೆ ನನ್ನ ತಂದೆಯ ಜೈ ಜೈಕಾರದಲ್ಲಿ. ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿದ ಅಗಸ್ತ್ಯ ನಕ್ಷತ್ರ.
ಮಂಗಳಮಸ್ತು ಗುರುಪುತ್ರ ಅಶ್ವತ್ಥಾಮರರಿಗೆ.
ನೀನಾರಮ್ಮ?
ಅರಮನೆಯ ದಾಸಿ ನಾನು.
ನನ್ನನ್ನು ಕಂಡ ಕಾರಣ?
ಸಾಮ್ರಾಜ್ಞಿ ಭಾನುಮತಿಯವರ ವಿನಂತಿ ತಮ್ಮ ಬಳಿಯಲ್ಲಿ.
ಏನೆಂದು?
ನಡುರಾತ್ರಿಗೆ ಸರಿಯಾಗಿ ಸಾಮ್ರಾಜ್ಞಿಯನ್ನು ತಾವು ಕಾಣಬೇಕೆಂದು.
ಚಿಂತಿಸದಿರೆಂದು ಅಕ್ಕನಿಗೆ ಹೇಳಮ್ಮ. ಅಕ್ಕನಿಚ್ಛೆಯಂತೆ ನಡುರಾತ್ರಿಗೆ ಸರಿಯಾಗಿ ಬರುವನೆಂದು ಬೆಸಸು.
ಬರುವೆ.
ಬರುವವಳಾಗು.
ಓ ಮನಸ್ಸೇ, ಎಚ್ಚರಾಗು. ನಾನು ಮಲಗಿದರೆ ನೀನು ಮಲಗು, ನಾನು ಎಚ್ಚರಾದರೆ ನೀನು ಎಚ್ಚರವಾಗು. ಆಹಾ, ಮನಸ್ಸನ್ನು ಗೆದ್ದವನನ್ನು ಅಜಿಂಕ್ಯ ವೀರನೆಂದು ನುಡಿಯುತ್ತಿದೆ ಅಮರರ ಬಾನುಲಿ. ಆದ್ದರಿಂದ ಓ ಅಶ್ವತ್ಥಾಮನ ಮನಸ್ಸೇ, ಬಗೆ ಬಗೆಯ ಬಣ್ಣಗಳುಳ್ಳ ಬಾಳಿನ ಬಣ್ಣಕ್ಕೆ ಭ್ರಮೆಗೊಳ್ಳದೆ ಅದರ ಬೇರುಗಳಲ್ಲಿಳಿದು ಅಲ್ಲಿರುವ ಜಟಿಲ ಭಾವ ಗ್ರಂಥಿಗಳನ್ನು ಒಡೆದು ನೋಡಿದರೆ ಕಡಲೆ ಕಾಣುವ ನಿನಗ ಮನುಷ್ಯತ್ವದ ಮಹಾದಂತಸ್ತುಗಳು. ಓ ಮನಸ್ಸೇ, ನಿನಗಿಂದು ತೋರಿಸುವೆ ನಿಜವಾದ ಗರತಿಯ ವ್ಯಕ್ತಿತ್ವದ ಚಿತ್ರವು. ಆದರೆ ಆದರೇನು, ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ಈ ಅಶ್ವತ್ಥಾಮನು ತನ್ನ ತಂದೆಗೆ ಪಿಂಡ ಪ್ರದಾನ ಮಾಡಲಿರುವನೆಂಬುದನ್ನು ಮಾತ್ರ ಮರೆಯದಿರು.
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬ ಶಬ್ದಗಳನ್ನು ಆರು ನುಡಿಸಿದರು. ಓ <laughs> ಗುರುತರುಳ, ತಂದೆ ಸತ್ತಿದ್ದಕ್ಕಾಗಿ ದುಃಖ ವಿಹ್ವಲ. ಆದರೆ ಗುರುಪುತ್ರ, ಇಂದು ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವನಲ್ಲಿ ಉಳಿದಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆ ಒಂದೇ ಅಲ್ಲವೇ?
ಇದೇ ದರುದ್ಗಾರ ಪಾಂಡವರ ಪಟ್ಟದರಸಿಯೇ, ನಿನ್ನಣ್ಣನು ನನ್ನ ತಂದೆಯ ಕತ್ತನ್ನು ಕೋದಿರುವಾಗ ನಾನು ದ್ವೇಷವನ್ನು ಬದಿಗಿರಿಸಿ ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತಾಡುತ್ತಿರುವೆನು. ಅಂದ ಬಳಿಕ ಸಮಸ್ತರು ಮನುಷ್ಯತ್ವವನ್ನು ಕಳೆದುಕೊಂಡಿರುವರೇ?
ಯಾವತ್ತೂ ಮನುಷ್ಯ ಕುಲವೇ ಮನುಷ್ಯತ್ವವನ್ನು ಕಳೆದುಕೊಂಡಿದೆ ಗುರುಪುತ್ರ. ಇದೇ ಈಗ ಇದೇ ಈಗ ತಮ್ಮ ನಾಲಿಗೆ ನುಡಿಸಿದ ಶಬ್ದಗಳು.
ಯಾವ ಶಬ್ದಗಳು?
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬ ಶಬ್ದಗಳಿಗೆ ದ್ವೇಷದ ಬಣ್ಣ ಬಳಿದಿಯಲ್ಲದಿನ್ನೇನು? ಆ ಬಳಿಕ ಸಾಮಾನ್ಯರ ಪಾಡಾವುದು. ಗುರುಪುತ್ರ, ಇಂದು ಎಲ್ಲಿ ಕಣ್ಣಿಡಲ್ಲಿ ಕಾಂಬುವುದು ಕೈ ಸಾಗದವರ ಕಣ್ಣೀರು, ಸಬಲರು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂದು, ಗೆಳೆತನವೇ ಸಮಸ್ತ ಮಾನವ ಸಮಾಜಕ್ಕೆ ತಳಹದಿಯೆಂದು ಉದ್ಘೋಷಿಸಿದ ಉಪನಿಷತ್ತಿನ ಧರ್ಮವಾಕ್ಯಗಳು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ ಮತ್ತು ಸುಳ್ಳಿನ ಕಂತಿಯಾಗಿವೆ. ಇಷ್ಟೆಲ್ಲ ನಾಹುತಕ್ಕೆ ಕಾರಣರಾರು?
ಆ ಪರಮಾತ್ಮನು.
ಆತನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದ ಇವೆಲ್ಲ ಅನಾಹುತಕ್ಕೆ ಕಾರಣನು ಆ ಪರಮಾತ್ಮನು.
ಹಾ, ಏನು ಆ ಪರಮಾತ್ಮನು ರಕ್ತ ಪಿಪಾಸವಾಗಿರುವನೇ?
ಆಗದಿನ್ನೇನು? ಅಂತೆ ರಕ್ತ ಪಿಪಾಸುವಾದ ಪರಮಾತ್ಮನಿಗೆ ಅರ್ಪಿಸುತ್ತಿದೆ ಮನುಷ್ಯ ಕುಲ ರಕ್ತಾಂಜಲಿ ತರ್ಪಣ. ನಡೆದಿರುವ ಭಾರತ ಯುದ್ಧವೇ ಈ ಮಾತಿಗೆ ದರ್ಪಣ.
ಅಶ್ವತ್ಥಾಮಾರ್ಯರೇ, ಭಾರತ ವೀರರಿಗೆ ದಾರಿ ದಿಕ್ಕುಗಳು ತಪ್ಪಿದರು ಭಾರತ ಸ್ತ್ರೀಯರಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು. ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ಶಾಶ್ವತ ಮೌಲ್ಯಗಳನ್ನು ತಿಳಿಸಿಕೊಟ್ಟಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೈದು ಹನ್ನೊಂದನ್ನಾಗಿ ಮಾಡುವಂತಹ ಶಕುನಿಯ ವಾಣಿಯನ್ನು ಸತ್ಕರಿಸಿ ಆತನ ಪ್ರತಿಯೊಂದಕ್ಷರಕ್ಷರಕ್ಕೆ ಅಮರತ್ವದ ಸಿರಿಗುಡಿಯ ಕಟ್ಟಿದ ಕೌರವೇಶನ ರಾಜದಂಡದ ಪ್ರಭಾವಿದು. ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ತಾವು ಅಧರ್ಮಕ್ಕೆ ಹೆಗಲು ಕೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನವಾಗಲಿದೆ ಎಂದು ಮಾಡಲೆಣಿಕೆ ಹಾಕಿರುವಿರ?
ಅಧರ್ಮ? ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲಗೊಟ್ಟವರಾರು? ಭೂಮಿಗೂ ಬಾನಕ್ಕೂ ಯೋಗ ಸೇತುವೆ ಕಟ್ಟಿ ಕಳೆ ಬರವ ಕಳೆದಿಟ್ಟು ಪರಲೋಕದಲ್ಲಿ ಪುತ್ರ ಶೋಧನಾರ್ಥವಾಗಿ ಪುರಮುಟ್ಟ ದ್ರೋಣಾರ್ಯರ ದೇಹವನ್ನು ನಿನ್ನಣ್ಣನ ಆರ ಕಣ್ಸರಿಯಲ್ಲಿ ಕಳೆದು ಚೆಲ್ಲಿದ. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿ ಹಬ್ಬಿಸಿದನು ಆ ಧರ್ಮ ಮಹಾ ಮೋಸಗಾರನು ಆ ಕೃಷ್ಣ. ಆತನ ತಂಗಿಯಾದ ನೀನು ಮಹಾ ಮಾಟಗಾರ್ತಿ, ಮಾಟಗಾರ್ತಿ. ಕೇವಲ ನಿನಗೋಸ್ಕರವಾಗಿ ಈ ಭೂಗೋಲಕ ಒಳಕ ಗೋಲಕವಾಗುತ್ತಿದೆ ಈ ಮಹಾ ವಿಪ್ಲವದಲ್ಲಿ.
ಈ ಭೂಗೋಲಕ ವಡಕ ಗೋಲಕವಾಗಲಿ, ಆದರೆ ಈ ಭಾರತೀಯ ಗರತಿ ಎಂಬ ಪುಣ್ಯ ಕೋಗಿಲೆಯ ಕೂಗು ಮುಗಿಲ ಮುಟ್ಟಲಿ. ಸೃಷ್ಟಿ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ಮರುಧ್ವನಿ ಮಾಡಲಿ. ಜೈ ಭಾರತಿ, ಜೈ ಭಾರತಿ, ಜೈ ಭಾರತಿ ಎಂದು ತಾಗುಣೆ ಬಳೆ ದೈತ್ಯ ರುಂಡ. ಓ ಗುರುಪುತ್ರ.
ನಿನ್ನ.